ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಒಂದು ಸಣ್ಣ ಪ್ರಯತ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಕರ್ನಾಟಕದ ಹುಲಿ ಸಂರಕ್ಷಿತ ಪ್ರದೇಶಗಳ ಬಗ್ಗೆ ನೋಡ್ತಾ ಹೋಗೋಣ. ಇನ್ನು ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ನೋಡಿರಿ. ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ. ಕರ್ನಾಟಕದಲ್ಲಿ ಒಟ್ಟು 5 ಹುಲಿ ಸಂರಕ್ಷಿತ ಪ್ರದೇಶಗಳಿವೆ. ಒಂದು ಬಂಡೀಪುರ ಹುಲಿ ಅಭಯಾರಣ್ಯ, ಭದ್ರಾ ಹುಲಿ ಅಭಯಾರಣ್ಯ, ದಾಂಡೇಲಿ ಅಥವಾ ಅಂಶಿ ಹುಲಿ ಅಭಯಾರಣ್ಯ, ನಾಗರಹೊಳೆ ಹುಲಿ ಅಭಯಾರಣ್ಯ, ಬಿಳಿಗಿರಿ ರಂಗಸ್ವಾಮಿ ಹುಲಿ ಸಂರಕ್ಷಿತ ಪ್ರದೇಶ. ಮೊದಲನೇದಾಗಿ ಬಂಡೀಪುರ ಹುಲಿ ಅಭಯಾರಣ್ಯದ ಬಗ್ಗೆ ನೋಡ್ತಾ ಹೋಗೋಣ. ಬಂಡೀಪುರ ರಾಷ್ಟ್ರೀಯ ಉದ್ಯಾನವನವು 1974ರಲ್ಲಿ ಪ್ರಾಜೆಕ್ಟ್ ಟೈಗರ್ ಅಡಿಯಲ್ಲಿ ಹುಲಿ ಮೀಸಲು ಪ್ರದೇಶವಾಗಿ ಸ್ಥಾಪಿಸಲ್ಪಟ್ಟಿತು. ಇದು ದಕ್ಷಿಣ ಭಾರತದ ಕರ್ನಾಟಕ ರಾಜ್ಯದಲ್ಲಿರುವ ರಾಷ್ಟ್ರೀಯ ಉದ್ಯಾನವನವಾಗಿದೆ ಬಂಡೀಪುರ ಹುಲಿ ಸಂರಕ್ಷಿತ ಪ್ರದೇಶ. ಇದು ಒಂದು ಕಾಲದಲ್ಲಿ ಮೈಸೂರು ಸಾಮ್ರಾಜ್ಯದ ಮಹಾರಾಜರಿಗೆ ಖಾಸಗಿ ಬೇಟೆಯಾಡುವ ಮೀಸಲು ಪ್ರದೇಶವಾಗಿತ್ತು. ಆದರೆ ಈಗ ಬಂಡೀಪುರ ಹುಲಿ ಮೀಸಲು ಪ್ರದೇಶವಾಗಿ ಮೇಲ್ದರ್ಜೆಗೆ ಇದನ್ನು ಏರಿಸಲಾಗಿದೆ. ಎರಡನೆಯದಾಗಿ ಭದ್ರಾ ಹುಲಿ ಅಭಯಾರಣ್ಯ ಪ್ರದೇಶ. ಪಶ್ಚಿಮ ಘಟ್ಟಗಳ ಎತ್ತರದ ಶಿಖರಗಳ ನಡುವೆ ಅಡಗಿರುವ ಭದ್ರಾ ವನ್ಯಜೀವಿ ಅಭಯಾರಣ್ಯವು ಪ್ರಸಿದ್ಧ ಪ್ರಾಜೆಕ್ಟ್ ಟೈಗರ್ ರಿಸರ್ವ್ ಆಗಿದೆ. ಹಚ್ಚ ಹಸಿರಿನ ಮೂಲಕ ಹರಿಯುವ ಭದ್ರಾ ನದಿಯ ನಂತರ ಈ ವನ್ಯಜೀವಿ ಅಭಯಾರಣ್ಯವನ್ನು ಹೀಗೆ ಕರೆಯಲಾಗಿದೆ. ಈ ಪ್ರದೇಶವನ್ನು 1951ರಲ್ಲಿ ಕರ್ನಾಟಕ ಸರ್ಕಾರ ಜಾಗರ ಕಣಿವೆ ಆಟದ ಮೀಸಲು ಪ್ರದೇಶ ಎಂದು ಘೋಷಿಸಿತು. ಇನ್ನು ದಾಂಡೇಲಿ ಅಥವಾ ಅಂಶಿ ಹುಲಿ ಅಭಯಾರಣ್ಯ ಪ್ರದೇಶ. ಇದು ಉತ್ತರ ಕನ್ನಡ ಜಿಲ್ಲೆಯ ಪಶ್ಚಿಮ ಘಟ್ಟಗಳಲ್ಲಿ ದಾಂಡೇಲಿ ಅಂಶಿ ಹುಲಿ ಅಭಯಾರಣ್ಯವು 875 ಚದರ ಕಿಲೋಮೀಟರ್ಗಿಂತಲೂ ಹೆಚ್ಚು ವಿಸ್ತೀರ್ಣವನ್ನು ಹೊಂದಿದೆ. ಅಲೆಗಳಂಥ ಹೊಳೆಗಳು, ಬಿದಿರು, ವೈವಿಧ್ಯಮಯ ವನ್ಯಜೀವಿಗಳು ಮತ್ತು ಅಸಂಖ್ಯಾತ ಚಾರಣ ಹಾದಿಗಳು ಇದನ್ನು ಕನಸಿನ ತಾಣವನ್ನಾಗಿ ಮಾಡುತ್ತವೆ. ಕಾಳಿ ನದಿ ಮತ್ತು ಅದರ ಉಪನದಿಗಳಾದ ಕನೇರಿ ಮತ್ತು ನಾಗಝರಿ ಈ ಕಾಡಿನ ಮೂಲಕ ಹರಿಯುತ್ತವೆ. ನಾಗರಹೊಳೆ ಹುಲಿ ಅಭಯಾರಣ್ಯ ಕರ್ನಾಟಕದ 247 ಚದರ ಮೈಲಿ ವಿಸ್ತೀರ್ಣದ ಮೋಡಿ ಮಾಡುವ ನಾಗರಹೊಳೆ ರಾಷ್ಟ್ರೀಯ ಉದ್ಯಾನವನ NNP ಹುಲಿ, ಚಿರತೆ, ಕಾಡು ಆನೆ, ದೋಲೆ ಅಥವಾ ಭಾರತೀಯ ಕಾಡು ನಾಯಿ, ಗೌರ್ ಅಂದರೆ ಭಾರತೀಯ ಕಾಡೆಮ್ಮೆ ಮುಂತಾದ ದೊಡ್ಡ ಸಸ್ತನಿಗಳನ್ನು ಒಳಗೊಂಡಂತೆ ಅದ್ಭುತವಾದ ವನ್ಯಜೀವಿಗಳನ್ನು ಹೊಂದಿದೆ ನಾಗರಹೊಳೆ ಅಭಯಾರಣ್ಯ. ಪ್ರಸ್ತುತ ಇರುವ ಇತರ ಜಾತಿಗಳೆಂದರೆ ಚಿಟಲ್, ಚುಕ್ಕೆ ಜಿಂಕೆ ಮತ್ತು ಮಂಡ್ಜಾಕ್ ಅಂದರೆ ಬೊಗಳುವ ಜಿಂಕೆ. ಇನ್ನು ಬಿಳಿಗಿರಿ ರಂಗಸ್ವಾಮಿ ಹುಲಿ ಸಂರಕ್ಷಿತ ಪ್ರದೇಶ.
ಬಿಳಿಗಿರಿ ರಂಗಸ್ವಾಮಿ ದೇವಾಲಯ ಅಥವಾ ಹುಲಿ ಮೀಸಲು ಪ್ರದೇಶ, ಇದನ್ನು BRT ಎಂದು ಕರೆಯುತ್ತಾರೆ. ಇದು ಕರ್ನಾಟಕ ರಾಜ್ಯದ ಚಾಮರಾಜನಗರ ಜಿಲ್ಲೆಯಲ್ಲಿದೆ. ಇದು 1972ರ ವನ್ಯಜೀವಿ ಸಂರಕ್ಷಣಾ ಕಾಯ್ದೆಯಡಿಯಲ್ಲಿ ಸಂರಕ್ಷಿತ ಮೀಸಲು ಪ್ರದೇಶವಾಗಿದೆ. ಪಶ್ಚಿಮ ಘಟ್ಟಗಳು ಮತ್ತು ಪೂರ್ವ ಘಟ್ಟಗಳ ಸಂಗಮದಲ್ಲಿರುವ ಈ ಅಭಯಾರಣ್ಯವು ವಿಶಿಷ್ಟವಾದ ಪರಿಸರ ವ್ಯವಸ್ಥೆಗಳಿಗೆ ನೆಲೆಯಾಗಿದೆ. ಧನ್ಯವಾದಗಳು ಸ್ನೇಹಿತರೆ. ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ. ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಧನ್ಯವಾದಗಳು.